ಬಾಳೆಂಬ ಪಯಣದಲ್ಲಿ ಸಾಗ್ತಾ ಸಾಗ್ತಾ ಇರುವಾಗಲೇ ಬಂದೇ ಬಿಟ್ಟಿತು ಮಹಾಗಣಪತಿಯ ಚೌತಿ. ವಿಘ್ನ ನಿವಾರಕನಾಗಿರ್ತಕ್ಕಂತಹ ಚೌತಿಯ ಶುಭ ಸಮಯದಲ್ಲಿ ನಾವು ಎಲ್ಲ ರೀತಿಯಾದಂತಹ ವಿಘ್ನಗಳನ್ನು ದೂರ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ನಮ್ಮ ಕೆಲಸ ಕಾರ್ಯಗಳು ಸುಗಮವಾಗುವ ಸಾಗುವಂತಹ ರೀತಿಯಲ್ಲಿ ನಾವು ಮಹಾಗಣಪತಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗೋಣ. ಮತ್ತು ಅಷ್ಟೇ ಅಲ್ಲದೆ ಮಹಾಗಣಪತಿಯ ಚೌತಿಯಂದು ವಿಶೇಷವಾಗಿ ಸಂಭ್ರಮದಲ್ಲಿ ಪಾಲ್ಗೊಳ್ಳೋಣ. ತದನಂತರದಲ್ಲಿ ವಿಘ್ನ ವಿನಾಶಕನ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಆದರೆ ನಾವು ಅಹಿತಕರವಾದಂತಹ ಘಟನೆಗಳನ್ನು ಮಾಡದೆ ಇರೋಣ. ಮತ್ತು ಜಲದಲ್ಲಿ ವಿಸರ್ಜನೆಯನ್ನು ಮಾಡುವಂತಹ ಸಮಯದಲ್ಲಿ ತುಂಬ ಜಾಗರೂಕತೆಯಾಗಿ ನಾವು ಹೆಜ್ಜೆಯನ್ನು ಇಡೋಣ. ಯಾರಿಗೂ ನಮ್ಮಿಂದ ತೊಂದರೆಯಾಗದೇ ಇರಲಿ ಮತ್ತು ಅಷ್ಟೇ ಅಲ್ಲದೆ ಇನ್ನೊಬ್ಬರಿಗೆ ಸಮಸ್ಯೆಗಳು ಉಂಟಾಗದೆ ಇರುವಂತಹ ರೀತಿಯಲ್ಲಿ ತುಂಬ ಜಾಗರೂಕತೆಯಿಂದ ನೀರಿಗೆ ಇಳಿಯದೇನೆ ಮೇಲಿನಿಂದಲೇ ವಿಸರ್ಜನೆಯನ್ನು ಮಾಡುವ ಪ್ರಯತ್ನವನ್ನು ಮಾಡೋಣ. ಮತ್ತು ಅಷ್ಟೇ ಅಲ್ಲದೆ ನೀರಿನ ಸುಳಿ ಎಂಬ ಸುಳಿಗೆ ಸಿಲುಕಿ ಬದುಕಿ ಬಂದವರು ಯಾರೂ ಇಲ್ಲ. ಹಾಗಾಗಿ ಅಂತಹ ಕೆಲಸಕ್ಕೆ ನಾವು ಕೈ ಹಾಕದೆ ಮೇಲಿನಿಂದಲೇ ವಿಸರ್ಜನೆಯನ್ನ ಮಾಡೋಣ. ಎಲ್ಲ ನಿವಾರಣೆಯನ್ನು ಕೂಡ ಮಾಡಿಕೊಂಡು ನೆಮ್ಮದಿಯಿಂದ ಜೀವನವನ್ನು ನಡೆಸೋಣ. ಮತ್ತು ಅಷ್ಟೇ ಅಲ್ಲದೆ ಮುಂದಿನ ಮಹಾಚೌತಿಯಂದು ವಿಶೇಷವಾದ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ.